ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರೆ ಅಂತ. ಇದೊಂದು ಟಂಕಸಾಲಿ ಈ ಲೋಕ ಅಂದ್ರೆ. ಇಲ್ಲಿ ಹುಟ್ಟು ವ್ಯಕ್ತಿ ಹುಟ್ಟು ನಾಣ್ಯ ಕೊಟ್ಟಿ ನಾಣ್ಯ ಕೊಟ್ಟಿ ವ್ಯಕ್ತಿ ಯಾರು ಆಗ್ಬಾರ್ದು, ಸಾರ್ಥಕವಾದ ವ್ಯಕ್ತಿ ಆಗಿರ್ಬೇಕು. ಅದಕ್ಕೆ ಹುಟ್ಟಿದ ಮೇಲೆ ಜನ, ನಾಡು, ಸಮಾಜ, ನಾ ಸತ್ತಾಗ ಹೊತ್ಕೊಂಡು ಹೋಗೋ ಮುಂದ ಜನ ಏನಪ್ಪ ಎಂಥ ವ್ಯಕ್ತಿ ಅಂತಿರ್ಬೇಕು. ಒಬ್ಬ ಪಂಡಿತಿದ್ದ, ಎಲ್ಲ ಶಾಸ್ತ್ರ ಓದಿದ್ದವ, ಅವೊಂದು ಸುಮಾರು ಚಾಲಿತ್ತು. ವೇಷರಿಗೆ ಮನೆಗೆ ಹೋಗಿದ್ದ, ಹೋಗು ಚಾಯ್ತು, ವೇಷರಿಗೆ ಹೋಗಿದ್ದ, ಒಬ್ಬರು ಸತ್ತಿದ್ರು, ಹೊತ್ಕೊಂಡು ಹೊಂಟಿದ್ರು. ವೇಷಿ ತನ್ನ ದಾಸಿ ಕಳಿಸಿದ್ಲು. ಇವತ್ತು ಸತ್ತವರು ಸ್ವರ್ಗಕ್ಕೆ ಹೋದ ನರಕಕ್ಕೆ ನೋಡ್ಕೊಂಬ ಅಂತ ವೇಷಿ ಕಳಿಸಿದ್ ತನ್ನ ದಾಸಿನ. ಅವಾಬ ಅಂದಿವ ಪಂಡಿತ, ಎಲ್ಲ ಶಾಸ್ತ್ರ ಓದಿದ್ ನಾನು, ಈ ಕೆಕ್ಕಚ್ಚದು ವೇಷಿ ಈಕೆ, ಈಚೆಗೆ ಹೆಂಗೆ ಗೊತ್ತಾತು? ಏ ಇಲ್ಲಿ ಬಾ ಇಲ್ಲ ಅಂದವ. ನಾ ಎಲ್ಲ ಶಾಸ್ತ್ರ ಓದಿನಿ, ಇದು ಎಲ್ಲಿ ಬಂದೇ ಇಲ್ಲ, ಇಷ್ಟು ಸುಮಾರು ಕೆಲಸ ಮಾಡಿ ನಿನಗೆ ಹೇಗೆ ಗೊತ್ತಾತು ಸ್ವರ್ಗಕ್ಕೆ ಹೋದ ನರಕಕ್ಕೆ ಹೋದ? ಅಂದಿಂದ ಬಾಯ ಮಣ್ಣು ಹಾಕ ಅಂದ್ಲಾಕಿ. ನೀ ಬರೀ ಓದ್ಬಟ್ಟ ಕೂಚ್ಬಿಟ್ಟ, ಪುಸ್ತಕದ ಅಕ್ಷರ ಓದಿದ್ವ ಜ್ಞಾನ ಆಗಿಲ್ಲ ನಿನಗೆ, ನಿನ್ನ ಜ್ಞಾನ ಅನುಭವ ಆಗಿದೆ ನಿನಗೆ. ಅಪ್ಪ ಬಸವಣ್ಣ ಏನಿಲ್ಲ ಏನು ಮತ್ತೆ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ. ಹೊತ್ಕೊಂಡು ಹೋಗಿ ಮುಂದೆ ಏನಪ್ಪ ಎಂಥ ವ್ಯಕ್ತಿಯಪ್ಪ, ನಮ್ಮ ಗುಡಿಯಾಗ ನಿಲ್ಕಂಠ ಗುಡಿಯಾಗೆ ಎಂಥ ಸೇವೆ ಮಾಡ್ತಿದ್ದ, ಎಂಥ ಕೆಲಸ ಮಾಡ್ತಿದ್ದ, ಏನು ಕೆಲಸಪ್ಪ, ಏನು ಸೇವಪ್ಪ, ಏನಪ್ಪ ಯಪ್ಪ, ನಮ್ಮ ಮೂರು ದೀಪ ತೆಗೆದಾಗಾತು, ನಮ್ಮ ದೀಪ ಆಯ್ತು, ನಮ್ಮ ಕಳಸ ತೆಗ ಜನ ಹತ್ಕೋಂತ ಹತ್ಕೋಂತ ಹೋಗಿದ್ರೆ ಅವನ ಕೈಲಾಸಕ್ಕೆ ಹೋದ ಅಂತ. ಇನ್ನು ಕೆಲವ್ರು ಇರ್ತಾರ, ಇದ್ರ ಬಾಯ ಮಣ್ಣು ಹಾಕಿದ್ರೆ ಚೂಟಿಕ್ಲಿ ಸತ್ತು ತಣ್ಣಗಾತ ಇದ್ರ ಬಾಯ ಮಣ್ಣು ಹಾಕ ಒಂದು ಕೆಲವು ಮಂದಿ ಹೆಣ್ಣು ಹೋಗಿ ಚಟ ಮುರ್ಕೊಂತ ಹೋಗ್ತಾರೆ, ಇದ್ರ ಬಾಯ ಮಣ್ಣು ಹಾಕಿ ಸತ್ತು ಚೋಲ ತಣ್ಣಗತಪ್ಪ ಅಂತಾರೆ. ಅವ ನರ್ಕಕ್ಕೆ ಹೋದ. ಇಷ್ಟೇ ಇದ್ರಾಗ ಇಷ್ಟಾಗಿದ್ರೆ ಬಾಯ ಮಣ್ಣು ಹಾಕಂದ್ಲಾಕಿ ವೇಸಿ. ಅದಕ್ಕೆ ನಾ ಹುಟ್ಟಿದ ಮೇಲೆ ಏನಾದ್ರು ಒಳ್ಳೆ ಕೆಲಸ ಮಾಡ್ಬೇಕು, ಒಳ್ಳೇದಾಗು. ಏನು ಮೊದ್ಲು ಹೇಗಿತ್ತು? ಸುಮಾರು ನಾನು ಮೂವತ್ತ್ನಾಲ್ಕು ವರ್ಷ ಆಯ್ತು ಇಲ್ಲಿ ಬರಕ್ಕೆ, ಈ ಗುಡಿ ಬರಕ್ಕೆ. ಮೊದ್ಲು ಹೆಂಗಿತ್ತು, ಈಗ ಹೆಂಗೈತಿ? ಮೊದ್ಲು ಒಂಥರ ಇತ್ತು, ಈಗ ಇಲ್ಲಿ ಬಂದ್ಬಿಟ್ಟು ತಾನೇ ತಾನೇ ಮರ್ತು ಜಗತ್ತೇ ಮರ್ತು ಬಿಡೋದು. ಕೈಲಾಸ ಕೈಲಾಸ ಜಾಗ ಇಲ್ಲ, ದೋಟಿಲ್ಲ, ಆಸೆ ಇಲ್ಲ, ಮತ್ತೆ ಏನೂ ಇಲ್ಲ ಇಲ್ಲ. ಹಾಗೆ ನೀಲಕಂಠ ದೇವಸ್ಥಾನ ಕೈಲಾಸದಾಗೈತಿ. ಗಂಗಾವತಿ ಭೂ ಕೈಲಾಸ, ನೀಲಕಂಠೇಶ್ವರ ಗುಡಿನಾಗ ಭೂ ಕೈಲಾಸ ಗಂಗಾವತಿ ಒಳಗೆ. ಅದಕ್ಕೆ ನೀವೆಲ್ಲ ಭಾಳ ಭಕ್ತಿ ಕೆಲಸ ಮಾಡ್ತೀರಿ, ಸೇವೆ ಮಾಡ್ತೀರಿ. ಇನ್ನು ನಮ್ಮ ದೊಡ್ಡವರೇನಿದ್ದ, ಅವ್ರ ಅಮ್ಮ ಇದ್ದ, ಅವ್ರು ಎಷ್ಟು ಹಿಂದಿದ್ರಲ್ಲ, ಇವಾಗ ಅದ್ರಿ ನೀವೆಲ್ಲ ಒಳ್ಳೆ ಕೆಲಸ ಮಾಡ್ತೀರಿ. ಕಾಯ ವಾಚ ಮನಸ್ಸ ಸದ್ಯ ಕೆಲಸ ಮಾಡ್ತೀರಿಪ್ಪ. ಅದಕ್ಕೆ ಒಳ್ಳೆ ಕೆಲಸ ಮಾಡಿರಿ, ಚಲೋ ಮಾಡಿರಿ, ಒಳ್ಳೇದು ಮಾಡಿರಿ. ಯಾಕಂದ್ರೆ ನಮ್ಮ ಹಿಂದೆ ಬರೋದು ಒಳ್ಳೇದು ಕೆಟ್ಟದ್ದು ಅಷ್ಟೇ. ನಾ ಅಕಸ್ಮಾತ್ ಕ್ವಿಂಟಲ್ ಬಂಗಾರ ಒಂದು ಟನ್ ಬೆಳ್ಳಿ ಗಳಿಸಿದ್ವಿ, ನಾ ಸತ್ತಾಗ ನಮ್ಮ ಹಿಂದೆ ಏನು ಬರಗಿಲ್ಲ. ನಾವೇನು ಒಳ್ಳೆ ಕೆಲಸ ಮಾಡ್ತೀವಿ, ಏನು ಒಳ್ಳೇದು ಕೊಡ್ತೀವಿ, ಅದು ನಮ್ಮ ಹಿಂದೆ ಬರ್ತದೆ. ನಾ ಸತ್ತ ಕಿವಿಯಾಗ ಮುರು ಹಾಕಿದ್, ನಾನು ಸಣ್ಣರು ಹಾಕಿದ್ ತೆಗಿಯಾಕ ಬಿಡ್ಕಂದ್ರೆ ಕಡೆ ಕತ್ರಿ ಕತ್ತರಿಸಿ ತೊಗೊಂತಾರೆ, ಕಿವಿ ಕತ್ತರಿಸಿ ತೊಗೊಂತಾರೆ, ಹಾಗೆ ಬಿಡ್ತಾರ. ಅದನ್ನ ಇಲ್ರಿ ಬರುವಲ್ದು ಅಂತ ಕತ್ತರಿಸಿ ಕಿವಿ ಕತ್ತರಿಸಿ ತೊಗೊಂತಾರೆ. ಇಷ್ಟೈತೆ ನನ್ನ ಮಮ್ಮಿದ ಏನೂ ಬರೋಂಗಿಲ್ಲ, ನಮ್ಮಿಂದ ಯಾವುದು ಬರ ಒಳ್ಳೇದು ಕೆಟ್ಟದ್ದು ಅಷ್ಟೇ ಒಂದು ಬರ್ತದೆ. ಒಂದು ಹುಡ್ದಾರ ಬಿಡ್ತಾರೆ, ಒಂದು ಕಿವಿಯನ್ನು ಬಿಡ್ತಾರೆ, ಏನು ಬಿಡದೇ ಇಲ್ಲ. ಅದಕ್ಕಂಥ ದೃಷ್ಟಿಯಿಂದ ಎಲ್ಲ ಒಳ್ಳೆ ಕೆಲಸ ಮಾಡಿರಿ, ಚಲೋದು ಮಾಡಿರಿ. ಯಾಕಂದ್ರೆ ಸಾತ್ವಿಕ ಸಮಾಜ, ನಾವು ನೀಲಕಂಠ ಸಮಾಜ ಸಾತ್ವಿಕ ಸಮಾಜ, ಒಳ್ಳೆಯ ಸಮಾಜ. ಗುಂಡಾಗಿರಿ ಮಾಡೋದು, ಪುಡಾರಿಗಿರಿ ಮಾಡೋದು ಅದು ಏನೂ ಇಲ್ಲ ಇಲ್ಲ, ಭಾಳ ಸಾತ್ವಿಕ ಸಮಾಜ. ನಾವು ಭಾಳ ವರ್ಷ ನೋಡ್ಕೊಂಡು ಬಂದ್ವಿ, ಭಾಳ ವರ್ಷದಿಂದ. ನನಗೀಗಲೇ ಎಂಬತ್ತು ವರ್ಷ ನನಗೆ, ನಾನು ಬರೋಕತ್ತೆ ಮೂವತ್ತು ನಲ್ವತ್ತು ವರ್ಷ ಆಯ್ತು ಇಲ್ಲಿ ಬರೋಕತ್ತಿ. ಭಾಳ ಸಂತೋಷ ನಿಮ್ಮನ್ನ ಕಂಡ್ರೆ ಒಂದು ಸಂತೋಷ. ಇಲ್ಲಿ ಬಂದ್ಕೊಂಡು ನಾವೇನು ಮಾಡ್ತೀವಿ ಅಂದ್ರೆ ಕೈಲಾಸ ಇದು, ಕೈಲಾಸದಾಗ ಕುಂತಾನೆ ಶಿವಪ್ಪ, ಯಾರು ನೀಲಕಂಠಪ್ಪ, ನೀವೆಲ್ಲ ಕುಂತೀರಿ ಪ್ರಮ್ ಪ್ರಮುಖ ಗಣಗಳೇ. ನಿಮ್ಮ ನೋಡಿದ್ರೆ ಅಂತ ಸಂತೋಷ ನಮ್ಗೆ. ಅದಕ್ಕೆ ನಾನು ಬರೋ ಸ್ಥಿತಿಯಾಗಿದ್ದಿಲ್ಲ, ನಾನು ಇವತ್ತು ಬೇರೆ ಕಡೆ ಇತ್ತು, ಬಿಟ್ಟು ಏನೋ ಇದು ನಂದಪ್ಪ ನಮ್ಮ ಜನ ಅಂತ ತಿಳ್ಕೊಂಡು ಹೇಳಿ ಬಿಟ್ಟು ಕೆಲಸ ಬಿಟ್ಟು ನಾನು ಓಡಿ ಓಡಿ ಬಂದೆ ಇವತ್ತು ಇಲ್ಲಿ ನೀಲಕಂಠ ಶ್ರೀಗಳಿಗೆ. ಅದಕ್ಕಂಥ ದೃಷ್ಟಿಯಿಂದ ಭಾಳ ಸಂತೋಷ. ಈ ವರ್ಷ ವಿಶೇಷವಾಗಿ ವಿಜಯ ಮಹಾಂತೇಶನ ಪುರಾಣ, ಮಹಾಜ್ಞಾನಿಗಳು ವಿಜಯ ಮಹಾಂತೇಶ ಆ ನಾಡೆಲ್ಲ ಪಾವನ ಮಹಾ ಪುಣ್ಯಪುರುಷ, ಮಹಾಪುಣ್ಯಪುರುಷರು. ಅವರು ಪೂಜಾ ಆದ್ಮೇಲೆ ದಿವಸ ಅಲ್ಲಿ ಒಂದು ತೂಗು ಮಂಚಿತ್ತು ಮಾಡಿದಾಗ, ಆ ತೂಗು ಮಂಚದ ಮ್ಯಾಗ ಆಡ್ಕೋಂತ ಕೂಡ್ತಿದ್ರು ಕುಂತ ಅವರು ಗಣಮಠ ಶಿವಗಳು ಆಂಧ್ರ ಬಂದವ್ರು. ಗಣಮಠ ಶಿವಗಳು ಒಂದ್ಸರಿ ಬಂದ್ರೆ, ಏ ಸ್ವಾಮಿ ಇದಕ್ಕಾಗಿ ಏನು ಸ್ವಾಮಿ ಅಂದ್ರು ಅವರು. ಇದಕ್ಕೆ ಸ್ವಾಮಿ ಅಂದ್ ಮನ್ಸಿನ ಮ್ಯಾಗ ಆಡಕ್ಕೆ ಸ್ವಾಮಿ ಆಗ್ಯಾ ಅಂದರು ವಿಜಯ ಮಹಾಂತೇಶ. ಯಪ್ಪ ಅಂದ್ರ ಅವತ್ತು ಯಾವತ್ತು ಕೆಳಗಿದ್ರು ಕೊನೆ ತನಕ ಅವ್ರ ಜೀವನ ತನಕ ಮನ್ಸಿನ ಕೂಡಲೇ ಒಟ್ಟು ಯಾರು ಯಾರು ನಮ್ಮ ವಿಜಯ ಮಹಾಂತ ಸ್ವಾಮಿ ಅಷ್ಟು ಜ್ಞಾನಿಗಳು. ಆ ಭಾಗ ಪಾವನ ಮಾಡ್ತಕ್ಕಂಥದ್ದು. ಶಿವಮಂದಿರ ಅವ್ರ ಜೊತೆ ಗೋಮಾತೆ ಇತ್ತೊಂದು. ಆ ಶಿವಮಂದಿರಕ್ಕೆ ನಮ್ಮ ಕುಮಾರ ಮಹಾಸ್ವಾಮಿಗಳು ಸ್ಥಾಪನೆ ಮಾಡಿದ್ರಲ್ಲ. ಇವತ್ತೆಲ್ಲ ಮಠಕ್ಕೆ ಮೂರ್ತಿ ಕೊಡ್ಲಿಕ್ಕೆ ಶಿವಮಂದಿರ ಅಗ್ರಸ್ಥಾನ ಅಲ್ಲೇ ಐತಿ. ಅಲ್ಲಿ ಶಿವಮಂದಿರ ತೋರ್ಸ್ಲಿಕ್ಕೆ ಪುಣ್ಯಕ್ಷೇತ್ರ ಬೇಕಲ್ಲ ಒಂದು. ವಿಜಯ ಮಹಾಸ್ವಾಮಿ ಕರೆಸಿದ್ರು, ಚಿತ್ರಿಗೆ ವಿಜಯ ಮಹಾಸ್ವಾಮಿ ಕರೆಸಿದ್ರು. ಅವ್ರ ಹಿಂದೆ ಗೋಮಾತೆ ಇತ್ತು. ಹೇಳಮ್ಮ ಅಮ್ಮ ಎಲ್ಲಿ ತೋರ್ಸಂತ, ಅದು ಗೋಮಾತೆ ಅವ್ರ ಹಿಂದಿತ್ತಲ್ಲ, ತೊಗೊಂಡು ಅಲ್ಲಿ ಇದ ಅಂತ ತಗೊಂಡು ಒಂದು ಕಡೆ ಮಕ್ಕೊಂತು ಅದೇ ಶಿವಮಂದಿರ ಸ್ಥಾಪನೆ ಆಯ್ತು. ಅದೇ ಮಹಾಜ್ಞಾನಿ ಆಯ್ತು ಇವತ್ತ. ಅನೇಕ ಮಹಾತ್ಮರು, ಸಂತರು, ಜ್ಞಾನಿಗಳು ಅಲ್ಲಿ ಹುಟ್ಟಿ ಬೆಳೆದು ಅಲ್ಲಿ ತಯಾರಾಗಿ ಅನೇಕ ಮಠಾಧೀಶರಾಗಿ ಹೋಗ್ಬಿಟ್ರು. ಅದಕ್ಕೆ ಅಂತ ಪುಣ್ಯಾಚರಿಸಿರ್ತೀರಿ. ಭಾಳ ಸಂತೋಷ. ನಮ್ಮ ಗವಾಯಿ, ನಮ್ಮ ಶಾಸ್ತ್ರಿ ಶಂಕರ ಶಾಸ್ತ್ರಿ, ನಾ ಇಲ್ಲಿ ತನಕ ಬರೀ ಹಾಡ್ದಕ್ಕೆ ಹೇಳಿದ್ದೆ ಅವನು. ಈ ಪುರಾಣ ಹಾಕತ್ತೆ ನಾವು. ಅವರಪ್ಪ ಭಾಳ ಒಳ್ಳೆ ಮನುಷ್ಯ, ರಾಜ ಶಾಸ್ತ್ರಿ. ನಾ ಅನೇಕ ಮಠದಾಗ ಕರ್ಸಿದ್ದು, ನಾ ಕರ್ಸಿ ಎಲ್ಲರೂ ಹೇಳಿ ವರ್ಷ ಒಂದು ಕಡೆ ಕಳ್ಸಿ ಇರ್ತಾರೆ. ಭಾಳ ಒಳ್ಳೆ ಮನುಷ್ಯ, ತುಂಬ ಒಳ್ಳೆ ಮನುಷ್ಯ ನಮ್ಮ ರಾಜ ಶಾಸ್ತ್ರಿ ಅವ್ರ ತಂದೆಯವರು ಭಾಳ ಒಳ್ಳೆಯವರು. ನಮ್ಮ ಶಂಕರ ಶಾಸ್ತ್ರಿ ಹಂಗೆ ಇದ್ದಾರೆ. ಭಾಳ ಸಂತೋಷಪ್ಪ. ನಮ್ಮ ಹಾಡೋರು, ಹಾರ್ಮೋನಿಯಂ ಬಾರಿಸೋರು, ಹಾಂ ಭಾಳ ಸಂತೋಷ. ಈ ಸರಿ ಚೇಂಜ್ ಆಗೈತೆ, ಯಾಕೆ ವರ್ಷ ವರ್ಷ ಬೇರೆ ಇತ್ತು, ಈ ವರ್ಷ ಚೇಂಜ್ ಆಗೈತೆ. ಭಾಳ ಸಂತೋಷ, ಭಾಳ ಸಂತೋಷಪ್ಪ. ಸಂಗೀತ ನಮ್ಮ ಪುಟ್ಟರಾಜ ಗಾವಲಿ, ಪಂಚಾಯತ್ ಗಾವಲಿ, ಅದು ಸಂಗೀತ ಅಂದ್ರೆ the music is the heart of humanism. ಅದೊಂದು ಮಾನವೀಯ ಮೌಲ್ಯ ಸಂಗೀತ ಅಂದ್ರೆ. ಯಾಕಂದ್ರೆ ಭಾಳ ಜಡ್ಡಿ ಬಿದ್ದರೆ ಏನವ ಯವ್ವ ಚಿಗವ್ವ, ನೀವು ಭಾಳ ಜಡ್ಡಿ ಬಿದ್ದರೆ ಅಲ್ಲಿ ಹೋದ, ಇಲ್ಲಿ ಹೋದ, ಹುಬ್ಬಳ್ಳಿಗೆ ಹೋದ, ಧಾರವಾಡಕ್ಕೆ ಹೋದ, ಬೆಂಗಳೂರಿಗೆ ಹೋದ, ಅಲ್ಲಿ ಎಲ್ಲಿ ಆರಾಮಾಗೋಲ್ಲ ಯಪ್ಪ ಅಂತಂದ್ರೆ ಉತ್ತಮ ಚಲೋ ಗಾಯಕನ ಕರೆಸಿ, ಚಲೋ ಹಾಡನ್ನು ಕರೆಸಿ ಸಂಗೀತ ಕೈ ಬಿಡ್ರಿ ನೀವು, ನಿಮ್ಮ ಜಡ್ಡ ಹೋಗ್ಬಿಡ್ತು, ಗುಳಿಗೆ ಬಾದ ಇಂಜೆಕ್ಷನ್ ಮಾಡ ಅಷ್ಟು ಶಕ್ತಿ ಇದ್ದಾರೆ.
ಸಂಗೀತ ಒಳಗೆ ಮೇಘರಾಗ ಹಾಡಿದ್ರೆ ಮಾಡಿದ ಮಾಡ ದೋ ದೋ ಮಳೆ ಬರ್ತದೆ. ಮೇಘರಾಗ ಹಾಡಿದ್ರೆ, ದೀಪಕ ರಾಗ ಹಾಡಿದ್ರೆ ಚಕ್ಕ ದೀಪ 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 ಚಪ್ಪ ದೀಪ ಇಷ್ಟು ಶಕ್ತಿ ಸಂಗೀತ ಒಳಗೆ. ಮತ್ತು ಜೀವನ್ಪುರ ರಾಗ ಹಾಡಿದ್ರೆ ಸತ್ತ ಜೀವ ಬದುಕ ಜೀವನ್ಪುರ ರಾಗ ಹಾಡಿದ್ರೆ ಇಂಥ ಶಕ್ತಿ ಸಂಗೀತ ಒಳಗದ. ಅಕ್ಬರ್ ಬಾದ್ಶಾ ಸಂಗೀತ ಹಾಡಕ್ಕೆ ಕೂತಿದ್ದ. ಯಾರು ಆತನ ಹೆಸರು? ತಾನ್ಸೇನ್. ಎಂಥ ಸಂಗೀತ, ಅವ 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 ಭಾರಿ ಸಂಗೀತ. ಅವ ಹಾಡಕ್ಕೆ ಕುಂತ ನಾವೆಲ್ಲಿ ಪ್ರಜ್ಞೆ ಬರ್ತಿದ್ದಿಲ್ಲ ಇಲ್ಲಿ. ಅಂಥ ಪ್ರಸಿದ್ಧ ಗವಾಯಿ ಹಾಡಕ್ಕೆ ಹತ್ತಿದ್ದ. ಹಿಂಗೆ ಮಂದಿ ಕುಂತಿತ್ತು, ಪಕ್ಕಕ್ಕೆ ದಾಸೋಹ ನಡೆದಿತ್ತು. ಒಬ್ಬ ಹೆಣ್ಮಗಳಿಗೆ ಮದುವೆಯಾಗಿಂದ ಇಪ್ಪತ್ತು ವರ್ಷ ಗಂಟು ಕೂಸು ಹುಟ್ಟಿತ್ತು. ಅದು ಒಂದು ಏಳು ಎಂಟು ತಿಂಗಳದ್ದು, ಏಳು ಎಂಟು ತಿಂಗಳದ್ದು. ಆಕೆ ದಾಸೋಹ ಸೇವೆ ಮಾಡ್ಬೇಕಂತ ಮದುವೆಯಾಗಿ ಇಪ್ಪತ್ತು ವರ್ಷಕ್ಕೆ ಒಂದು ಹುಟ್ಟದ್ದು ಗಂಡು ಕೂಸು. ದಾಸೋಹ ಸೇವೆ ಮಾಡಕ್ಕೆ ಬಂದು ಗವಾಯಿ ಹಾಡಕ್ಕೆ ಹಾಡಿದ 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 ಜನಗಳು ನಾವೆಲ್ಲಿರೋ ಜನಗಳು ಪ್ರಜ್ಞೆ ಇದ್ದಿಲ್ಲ ಸಂಗೀತ ಕೇಳಿದ್ರೆ. ಈ ಹೆಣ್ಮಗಳು ಕಾಯಿಪಲ್ಲೆ ಹಚ್ಚಕತ್ತಿಲ್ಲ ಅದೇ. ಆಕೆ ಸಂಗೀತ ಕೇಳ್ಕೊಂತ ಕೇಳ್ಕೊಂತ ಗೋಣ್ ಹಾಕೊಂತ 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 ಎಂಟು ಒಂಬತ್ತು ತಿಂಗಳು ಕೂಸಿತ್ತಲ್ಲ, ಮಗ್ಳು ಆಡ್ತಿತ್ತದು. ಆ ಹೆಣ್ಮಗಳು ಕುಂಬಳಕಮ್ಮ ಚರ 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 ಕೂಸದು ಹೆಚ್ಚಿದ್ಲಂತ ಆಕೆ, ಕೂಸ ಹೆಚ್ಚಿದ್ಲಾಕೆ. ಅವ ಹ್ಯಾಂಗೆ ಹಾಡಿರ್ಬೇಕವ ಅದು, ಅವ ಹ್ಯಾಂಗೆ ಹಾಡಿರ್ ಜನ ಹೆಂಗೆ ಕೇಳಿರ್ಬೇಕಂತ ಸಂಗೀತಕ್ಕೆ ಅಂತ ತಿಳ್ಕೊಂಡ್ರಿ. ಸಂಗೀತಕ್ಕೆ ಅಂತ ಪುಟ್ಟರಾಜ್ ಗವಾಯಿಗಳು, ಪಂಚಾಯತ್ಗಳು ಅವ್ರ ಸಂಗೀತ ತಾಪಸ್ಸೋತ್ತಮರು, ಸಂಗೀತ ತಪಸ್ವಿಗಳವರು. ಅವ್ರು ಎಂಥ ಸಾಧನೆ ಸಾಧಿಸಿರಲ್ಲ ಅವರೆಲ್ಲ. ಇಷ್ಟೆಲ್ಲ ಹಾಡೆಲ್ಲ ಮಾಡಿ ಸಂಗೀತ ಮುಗೀತು. ಕೂ ಬಿಟ್ಟ ನೋಡ್ತಾ ಅಮ್ಮ ತುಂಡು ತುಂಡ ಬಿತ್ತು ಕೂಸದು. तानसेन जी तानसेन जी, आपके संगीत सुनते सुनते ऐसा हो गए, बीस साल के बाद एक अकेला पुत्र पैदा हो गए हैं, अब ऐसा आपके संगीत ऐसे हो गए, मैं क्या करूं, जीने दो जीने दो जीने दो, ಯಪ್ಪ ಬದುಕ್ಷಪ್ಪ ಬದುಕ್ಷಪ್ಪ ಅಂದ. ಅಲ್ಲ ಮೈ ಕ್ಯಾ ಕರು ಅಂದವ. ಏನು ಮಾಡಲಿ ಅಂದವ. ಹೋದ, ಸ್ನಾನ ಮಾಡಿದ, ಅಲ್ಲ ಧ್ಯಾನ ಮಾಡಿದ, ಬಂದು ಕುಂತ, ಭಕ್ತಿಯಿಂದ ಕುಂತ ಹಾಡಕತ್ತಿದ್. ಏನು ಯಾವ ರಾಗ ಹಾಡಿದ? ಜೂನ್ಪುರಾಗ ಹಾಡಪ್ಪ, ಜೂನ್ಪುರಾಗ ಹಾಡ ಹಾಡು ಹಾಡು ಜೂನ್ಪುರ ರಾಗ. ದೂರವಿಲ್ಲವೋ ಮುಕುತಿ.
ಮುಕುತಿ ದೂರವಿಲ್ಲವೋ.
ಹಾಡು.